ಹಾಯ್ ಫ್ರೆಂಡ್ಸ್, ನಮಸ್ಕಾರ. NSK Tech News Kannada YouTube channel ಸುಸ್ವಾಗತ. ನೋಡಿ ವೀಕ್ಷಕರೇ, ಈ ವಿಡಿಯೋದಲ್ಲಿ ಕೇವಲ 8 ರೂಪಾಯಿಯಲ್ಲಿ ನಿಮ್ಮ ಒಂದು ಪಾನ್ ಕಾರ್ಡನ್ನು ಡೌನ್ಲೋಡ್ ಮಾಡುವುದು ಹೇಗೆ ಎಂಬ ಒಂದು ಮಾಹಿತಿಯನ್ನು ತಿಳಿಸಿಕೊಡುತ್ತೇನೆ. ಗೂಗಲಲ್ಲಿ ಹೋಗಿ NSDL PAN card ಅಂತೇಳಿ ಸರ್ಚ್ ಮಾಡಿ. ಸರ್ಚ್ ಮಾಡಿದ ನಂತರ ಮೊದಲನೇ ಆಪ್ಷನ್ ಏನು ಕಾಣಿಸ್ತಾ ಇದೆಯಲ್ಲ, ಆನ್ಲೈನ್ ಪಾನ್ ಅಪ್ಲಿಕೇಶನ್ ಅಂತೇಳಿ, ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈ ಥರ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಇದರಲ್ಲಿ download e PAN bar e PAN XML ಅಂತ ಏನು ಆಪ್ಷನ್ ಇದೆಯಲ್ಲ, ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ. ಇ ಪಾನ್ ಕಾರ್ಡ್ ಅಂತ ಏನು ಆಪ್ಷನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ಈ ಥರ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಇದರಲ್ಲಿ ನಿಮ್ಮ ಒಂದು PAN card, Aadhaar card number, ಆನಂತರ ಇಲ್ಲಿ ನಿಮ್ಮ ಹುಟ್ಟಿದ ಒಂದು ಮಂತ್ ಮಾತ್ರ ಹಾಕಬೇಕು. ಆನಂತರ ಆಮೇಲೆ ಇಯರ್ ಹಾಕಬೇಕು. ಇಲ್ಲಿ ಡೇಟ್ ಆಫ್ ಬರ್ತ್ ಇಯರ್ ಮಾತ್ರ, ಈ ಕಡೆ ಮಂತು ಮತ್ತು ಇಯರ್ ಹಾಕ್ಕೊಳ್ಳಿ. ನಂತರ ಇಲ್ಲಿ ಅಗ್ರಿ ಅಂತ ಏನು ಆಪ್ಷನ್ ಕಾಣಿಸ್ತಲ್ಲ, ಅಗ್ರಿ ಅಂತ ಇದ್ರ ಮೇಲೆ ಕ್ಲಿಕ್ ಮಾಡೋಕ್ಕಾಗುತ್ತೆ. ಆನಂತರ I am not robot ಅಂತ ಏನು ಕಾಣಿಸ್ತದಲ್ಲ, ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡೋಕ್ಕಾಗುತ್ತೆ. ನಂತರ ಸಬ್ಮಿಟ್ ಅಂತ ಏನು ಆಪ್ಷನ್ ಕಾಣಿಸ್ತಾ ಇಲ್ಲ, ಈ ಸಬ್ಮಿಟ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದ ನಂತರ ಈ ಥರ ಒಂದು ನಿಮ್ಮ ಒಂದು ಪಾನ್ ಕಾರ್ಡ್ ನಂಬರು, ಆನಂತರ ನಿಮ್ಮ ಪಾನ್ ಕಾರ್ಡಿಗೆ ಲಿಂಕ್ ಇರೋ ಮೊಬೈಲ್ ನಂಬರು, ನಿಮ್ಮ ಇಮೇಲ್ ID, ಈ ಥರ ಎಲ್ಲ ಅದರಲ್ಲಿ ನಿಮ್ಮ ಒಂದು ನಂಬರು ಮತ್ತು ಇಮೇಲ್ ID ಯಾವುದು ಲಿಂಕ್ ಇದೆ ಎಂಬುದನ್ನು, ಆಮೇಲೆ ನಿಮ್ಮ ಹೆಸರನ್ನು ತೋರಿಸ್ತದೆ. ನಂತರ ನೋಡಿ ವೀಕ್ಷಕರೇ, ಇಲ್ಲಿ OTP SMS ಮೂಲಕ ಬರುತ್ತದೆ. ಆದ್ದರಿಂದ ಯಾವ ಒಂದು ನಿಮಗೆ ಆಪ್ಷನ್ ತೆಗೆದುಕೊಳ್ತೀರೋ ಆ ಮೂಲಕ ನಿಮಗೆ OTP ಬರುತ್ತದೆ. ಇಲ್ಲಿ ಇಮೇಲ್ ID ಆದರೂ ನೀವು ಆಪ್ಷನ್ ತೊಗೊಳ್ಬೋದು, ಆನಂತರ ಫೋನ್ ನಂಬರ್ ಕೂಡ ತೊಗೊಳ್ಬೋದು. ನಾನು ಇಲ್ಲಿ ಮೊಬೈಲ್ ನಂಬರ್ ಅಂತೇಳಿ ಆಪ್ಷನ್ ತೊಗೊಂಡಿದ್ದೇನೆ. ಈಗ OTP mobile ನಂಬರ್ಗೆ ಬರ್ತದೆ. ನಂತರ ಇಲ್ಲಿ I agree ಅಂತೇಳಿ ಆಪ್ಷನ್ ಕ್ಲಿಕ್ ಮಾಡಿ. ನಂತರ ಜನರೇಟ್ OTP ಅಂತ ಹೇಳಿ ಕ್ಲಿಕ್ ಮಾಡಿ. ನಂತರ ನಿಮ್ಮ ಒಂದು ಮೊಬೈಲ್ ನಂಬರ್ಗೆ OTP ಬರುತ್ತೆ. ಇಲ್ಲಿ OTPನ ಎಂಟ್ರಿ ಮಾಡಿ. ಆನಂತರ ವ್ಯಾಲಿಡೇಟ್ ಅಂತೇಳಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈ ಥರ ಒಂದು ಆಪ್ಷನ್ ಬರುತ್ತೆ, ಕನ್ಫರ್ಮ್ ಪೇಮೆಂಟ್ ಅಂತೇಳಿ. ನೋಡಿ, ಇಲ್ಲಿ ಕೇವಲ 8 ರೂಪಾಯಿ ನೀವು ಪೇಮೆಂಟ್ ಮಾಡಬೇಕಾಗಿರ್ತದೆ. ನಂತರ ಪೇ ಕನ್ಫರ್ಮ್ ಅಂತೇಳಿ ಕ್ಲಿಕ್ ಮಾಡಿ. ನಂತರ ಇಲ್ಲಿ ಆಪ್ಷನ್ ಕಾಣಿಸ್ತಿದೆಯಲ್ಲ UPI ಅಂತೇಳಿ, ಇಲ್ಲಿ UPI ಅಂತೇಳಿ ಕ್ಲಿಕ್ ಮಾಡಿ. ನಿಮ್ಮ ಒಂದು ಮೊಬೈಲ್ ನಂಬರು, ಆನಂತರ UPI ID address ಏನಿರುತ್ತೆ ಆ ಅಡ್ರೆಸ್ ಕ್ಲಿಕ್ ಮಾಡಿ. ನಂತರ ನಿಮ್ಮ ಒಂದು ಫೋನ್ಪೇಯಲ್ಲಿ ಪೇಮೆಂಟ್ ಮಾಡಲು ಆಪ್ಷನ್ ಬರ್ತದೆ. ಅಲ್ಲಿ ನೀವು ಪೇಮೆಂಟ್ ಮಾಡೋಕ್ಕಾಗ್ತದೆ. ಪೇಮೆಂಟ್ ಆದ ನಂತರ ಈ ಪಾನ್ ಕಾರ್ಡ್ ನಿಮಗೆ ಡೌನ್ಲೋಡ್ ಆಗುತ್ತದೆ. ನೋಡಿ ವೀಕ್ಷಕರೇ, ಈಗ ಹೊಸದಾಗಿ ಪಾನ್ 2.0 ಏನು ಮಾಡಿದ್ದಾರಲ್ಲ, ಆದ್ದರಿಂದ ನಾನು ಈ ಪಾನ್ ಕಾರ್ಡ್ ಡೌನ್ಲೋಡ್ ಮಾಡೋದು ಹೇಗೆ ಎಂಬ ಒಂದು ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ. ಈ ರೀತಿಯಾಗಿ ನೀವು ಡೌನ್ಲೋಡ್ ಮಾಡಿಕೊಳ್ಳಬಹುದಾಗಿದೆ. ನಮ್ಮ NSK Tech News Kannada YouTube channel subscribe ಮಾಡಿ ಹಾಗೂ ಇತರರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. Thank you for watching this video.